ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ್ ಅಭಿ. ಮೊನ್ಮೊನ್ನೆ ತಾನೇ ನಮ್ಮ raghavendra rajkumar ಅವರು ಆಸ್ಪತ್ರೆಗೆ ಚಿಕಿತ್ಸೆಗೆ ಒಳಗಾಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಬೆಳಕು ಎಂಬ ಒಂದು ಚಿತ್ರೀಕರಣದಲ್ಲಿ ತೊಡಗಿಕೊಂಡಿದ್ದಾಗ ಆ ಸಮಯದಲ್ಲಿ ಆರೋಗ್ಯದ ಏರುಪೇರಾಗಿರುತ್ತೆ. ಈ ಒಂದು ಕಾರಣಕ್ಕೆ ಯಾಕೆ ಚಾನ್ಸನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಅಲ್ಲೇ ಒಂದು ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ಚಿಕಿತ್ಸೆಗೆ ಒಳಗಾಗ್ತಾರೆ. ಇದಾದ ನಂತರ ಸಾಕಷ್ಟು ರೀತಿಯಾಗಿ ಅಭಿಮಾನಿಗಳೆಲ್ಲ ಒಂದು ರೀತಿಯಲ್ಲಿ ಏನೋ ಆಗ್ಬಿಡ್ತು, ಏನೋ ಸೀರಿಯಸ್ ಆಗಿರ್ಬೇಕು ನಮ್ಮ ರಾಘಣ್ಣ ಅವರಿಗೆ ಅಂತ ಹೇಳಿ ಅಂದ್ಕೊಂಡಿದ್ರು. ಆದರೆ ನಮ್ಮ ಪವರ್ ಸ್ಟಾರ್ ಅಪ್ಪು ಅವರಾಗಿರ್ಲಿ, ಜೊತೆಗೆ ನಮ್ಮ shivanna ಅವರಾಗಿರ್ಲಿ, ಇವರಿಬ್ರು ಕೂಡ ಬಂದು ಏನೂ ಇಲ್ಲ, ರಾಘಣ್ಣ ಅವರು ಆರಾಮಾಗಿದ್ದಾರೆ. ಯಾಕೆ ಅಂದ್ರೆ ಅವರು ಮುಂಚೆನೇ ಒಂದು ಸ್ಟ್ರೋಕ್ ಆಗಿದ್ದ ಕಾರಣವಾಗಿ ನಾವು ಏನೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದ್ರೂ ಕೂಡ ನಾವು ರೆಗ್ಯುಲರ್ ಚೆಕಪ್ ಅನ್ನ ಮಾಡಿಸ್ಲೇಬೇಕು. ಅದೇ ರೀತಿಯಾಗಿ ಇದು ಜಸ್ಟ್ ಒಂದು ಚೆಕಪ್ ಅಷ್ಟೇನೆ, ಅದು ಬಿಟ್ಟರೆ ಇನ್ನೇನು ಅಭಿಮಾನಿಗಳು ಗಾಬರಿ ಪಡುವಂಥದ್ದು ಏನು ಇಲ್ಲ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಡಿಸ್ಚಾರ್ಜ್ ಆದಂತಹ ನಮ್ಮ ರಾಘಣ್ಣವರು ಒಂದು ಒಳ್ಳೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ನಾನು ಏನಾದ್ರೂ ಶೂಟಿಂಗ್ ಅಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ ಬೆಳಕು ಶೂಟಿಂಗ್ ಅಲ್ಲಿ ಅದು ತುಂಬಾ ಯಾವ ರೀತಿಯಾಗಿ ಆಗ್ತಿತ್ತು ನಮಗೆ ಗೊತ್ತಿಲ್ಲ. ಆದ್ರೆ ಬೆಳಕು ಶೂಟಿಂಗ್ ಅಲ್ಲಿ ಆಗಿರೋದ್ರಿಂದ ಇಲ್ಲೇ ಹತ್ರ ಇದ್ದಿದ್ರೆ ಆಸ್ಪತ್ರೆ, ನಾನು ಬೇಗ ಬಂದು ಚಿಕಿತ್ಸೆಗೆ ಒಳಗಾದೆ ಅಷ್ಟೇ. ನಾನು ಎಲ್ಲಾದ್ರೂ ಬೇರೆ ಕಡೆ ಊರಿಗೆ ಹೋಗಿದ್ರೆ ತುಂಬಾನೇ ಕಷ್ಟ ಆಗ್ತಿತ್ತು ಅಂತ ಹೇಳಿ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಏನ್ ಹೇಳ್ತಾರೆ ನೀವೇ ನೋಡ್ಕೊಂಡು ಬನ್ನಿ.
ಬೆಳಕು ಚಿತ್ರದ ಚಿತ್ರೀಕರಣದಲ್ಲಿ ಇದ್ದೆ ಸುಧಾರಾಣಿಯವ್ರ ಜೊತೆ. ಆ ಟೈಮಲ್ಲಿ ನನ್ನ ಆ ಹೃದಯ ಬಡ್ತಿದೆಲ್ಲ ಸ್ವಲ್ಪ ಏರುಪೇರು ಕಾಣ್ತು. ಸ್ವಲ್ಪ ಅವೇರ್ನೆಸ್ ಇತ್ತು ಅಂತ ನಾನು ಹಾಸ್ಪಿಟ್ಲಿಗೆ ಬಂದುಬಿಟ್ಟೆ. ಯಾಕಂದರೆ ಇದೇ ಹಾಸ್ಪಿಟ್ಲ್ ನಾನು 7 ಇಯರ್ಸ್ ಬ್ಯಾಕ್ ಸ್ಟ್ರೋಕಿಗೆ ಅಡ್ಮಿಟ್ ಆಗಿದ್ದೆ. ಅದಕ್ಕೆ ಇಲ್ಲಿ ಬಂದೆ, ಇಲ್ಲೆಲ್ಲ ಚೆಕ್ ಮಾಡಿ ಆ್ಯಂಜಿಯೋಗ್ರಾಮ್ ಮಾಡಿ ಪೇಸ್ ಮೇಕರ್ ಹಾಕಿದ್ದಾರೆ. ಇನ್ನೊಂದು ವಾರದಲ್ಲಿ ನಾನು ಕೆಲಸಕ್ಕೆ ವಾಪಸ್ ಬರ್ಬೇಕು. ಅವತ್ತು ನಾನು ಕೆಲಸದಲ್ಲಿ ಇಲ್ಲ ಅಂದಿದ್ದರೆ ನಾನು ಅವತ್ತು ಈ ಅಷ್ಟು ಮಟ್ಟಿಗೆ ಇಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ. ಬೇರೆ ಎಲ್ಲೋ ಇದ್ದಿದ್ರೆ, ಟ್ರೆಡ್ಮಿಲ್ ಮೇಲೆ ಯಾವುದೋ ಊರಲ್ಲಿ ಇದ್ದಿದ್ರೆ ಅವತ್ತು ಶೂಟಿಂಗ್ ನಾನು ಕಾಪಾಡ್ತು. ಶೂಟಿಂಗಲ್ಲಿದ್ದೆ ಇಲ್ಲಿಗೆ ಬಂದ ಹತ್ರ ನಾನು ಕೇರ್ ತಗೋತೀನಿ. ಬಟ್ ಅದಕ್ಕೂ ಇದಕ್ಕೆ ಯಾವ ಸಂಬಂಧ ಇಲ್ಲ ಪೂಜೆ. ಪುಣ್ಯ, ನಾನು ಚೆನ್ನಾಗಿದ್ದೀನಿ. ಇನ್ನೊಂದು ವಾರದಲ್ಲಿ ಶೂಟಿಂಗ್ ವಾಪಸ್ ಬರ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರೋವರೆಗೂ ನನ್ನ ಆ ಶಕ್ತಿ ಕಾಪಾಡುತ್ತೆ. ಮೊನ್ನೆ ನಾನು ಬೆಳಕು ಚಿತ್ರದ ಚಿತ್ರೀಕರಣದಲ್ಲಿ ಇದ್ದೆ ಸುಧಾರಾಣಿಯವ್ರ ಜೊತೆ. ಆ ಟೈಮಲ್ಲಿ ನನ್ನ ಆ ಹೃದಯ ಬಡ್ತಿದೆಲ್ಲ ಸ್ವಲ್ಪ ಏರುಪೇರು ಕಾಣ್ತು. ಸ್ವಲ್ಪ ಅವೇರ್ನೆಸ್ ಇತ್ತು ಅಂತ ನಾನು ಹಾಸ್ಪಿಟ್ಲಿಗೆ ಬಂದುಬಿಟ್ಟೆ. ಯಾಕಂದರೆ ಇದೇ ಹಾಸ್ಪಿಟ್ಲ್ ನಾನು 7 ಇಯರ್ಸ್ ಬ್ಯಾಕ್ ಸ್ಟ್ರೋಕಿಗೆ ಅಡ್ಮಿಟ್ ಆಗಿದ್ದೆ. ಅದಕ್ಕೆ ಇಲ್ಲಿ ಬಂದೆ, ಇಲ್ಲೆಲ್ಲ ಚೆಕ್ ಮಾಡಿ ಆ್ಯಂಜಿಯೋಗ್ರಾಮ್ ಮಾಡಿ ಪೇಸ್ ಮೇಕರ್ ಹಾಕಿದ್ದಾರೆ. ಇನ್ನೊಂದು ವಾರದಲ್ಲಿ ನಾನು ಕೆಲಸಕ್ಕೆ ವಾಪಸ್ ಬರ್ಬೇಕು. ಅವತ್ತು ನಾನು ಕೆಲಸದಲ್ಲಿ ಇಲ್ಲ ಅಂದಿದ್ದರೆ ನಾನು ಅವತ್ತು ಈ ಅಷ್ಟು ಮಟ್ಟಿಗೆ ಇಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ. ಬೇರೆ ಎಲ್ಲೋ ಇದ್ದಿದ್ರೆ, ಟ್ರೆಡ್ಮಿಲ್ ಮೇಲೆ ಯಾವುದೋ ಊರಲ್ಲಿ ಇದ್ದಿದ್ರೆ ಅವತ್ತು ಶೂಟಿಂಗ್ ನಾನು ಕಾಪಾಡ್ತು. ಶೂಟಿಂಗಲ್ಲಿದ್ದೆ ಇಲ್ಲಿಗೆ ಬಂದ ಹತ್ರ ನಾನು ಕೇರ್ ತಗೋತೀನಿ. ಬಟ್ ಅದಕ್ಕೂ ಇದಕ್ಕೆ ಯಾವ ಸಂಬಂಧ ಇಲ್ಲ ಪೂಜೆ. ಪುಣ್ಯ, ನಾನು ಚೆನ್ನಾಗಿದ್ದೀನಿ. ಇನ್ನೊಂದು ವಾರದಲ್ಲಿ ಶೂಟಿಂಗ್ ವಾಪಸ್ ಬರ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರೋವರೆಗೂ ನನ್ನ ಆ ಶಕ್ತಿ ಕಾಪಾಡುತ್ತೆ. ಮೊನ್ನೆ.